ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ Edu creativity YouTube ಚಾನಲ್ಗೆ ಸ್ವಾಗತ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಒಳಗಡೆ ಯಾರೆಲ್ಲ ಅತಿಥಿ ಶಿಕ್ಷಕರಿಗೆ ಮತ್ತು ಅತಿಥಿ ಉಪನ್ಯಾಸಕರಿಗೆ ಅರ್ಜಿ ಸಲ್ಲಿಸಿರೋ ಅವ್ರದ್ದು ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರ, ಮತ್ತು ಪರೀಕ್ಷೆ ಏನಾದರೂ ಮುಂದೆ ಹೋಗಿದೆನಾ, ಮತ್ತು ಪರೀಕ್ಷೆ ಮುಂದೆ ಹೋಗಿಲ್ಲ ಅಂತಂದರೆ ನಮಗೇನು ಕೂಡ ಮಾಹಿತಿ ಸಿಗ್ತಾ ಇಲ್ಲ, ಇದ್ರ ಬಗ್ಗೆ ಸ್ಪಷ್ಟತೆಯನ್ನು ಕೊಡ್ರಿ ಅಂತ ಹೇಳಿದ್ರಿ. ನೋಡ್ರಿ, ಈಗ ಆಲ್ರೆಡಿ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಒಳಗಡೆ ಯಾರೆಲ್ಲ ಅರ್ಜಿ ಸಲ್ಲಿಸಿರಲ್ಲ ಅವ್ರದ್ದು ಪರೀಕ್ಷೆ ಬಂದುಬಿಟ್ಟು ಜೂನ್ 1ರಂದು ನಡೀತಾ ಇದೆ ಪರೀಕ್ಷೆ, ಓಕೆನಾ? ಸೊ ಹೀಗಾಗಿ ಯಾವುದೇ ಕಾರಣಕ್ಕೂ ಕೂಡ ಪರೀಕ್ಷೆ ಮುಂದೂಡಂಗಿಲ್ಲ ಮತ್ತು ಬೇರೆ ದಿನಾಂಕವನ್ನು ಅವರು ಪ್ರಕಟಣೆ ಮಾಡೋಂಗಿಲ್ಲ. ಇನ್ನು ಮುಂದುವರೆದು ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರ ಮತ್ತು ಯಾವಾಗ ಕೊಡ್ತಾರ, ಯಾವ ರೀತಿಯಾಗಿ ಗೊತ್ತಾಗ್ತದೆ? ಅವರು ಪರೀಕ್ಷೆಯನ್ನು ಜೂನ್ 1ರಂದು ಏನು ನಡೆಸೋದ್ರಿಂದ, ಓಕೆನಾ, ನಿಮಗೆ ನಾಳೆ ಅಥವಾ ನಾಡಿದ್ದು, ಓಕೆನಾ, ಶುಕ್ರವಾರ ಅಥವಾ ಶನಿವಾರ ದಿನ ನಿಮಗೆ ಅವರು ನಿಮಗೆ ಹಾಲ್ ಟಿಕೆಟನ್ನು ಕೊಡ್ತಾರೆ. ಸರ್, ಇದು ಹಾಲ್ ಟಿಕೆಟ್ ಯಾವ ರೀತಿ ಕೊಡ್ತಾರೆ, ನಮಗೆ ನಮ್ಮ ಹಾಲ್ ಟಿಕೆಟ್ ಬಂದಿದೆ ಇಲ್ಲೋ ಅಂತ ಹೆಂಗೆ ಗೊತ್ತಾಗ್ತೈತಿ ಅಂತಂದರೆ, ಒಂದು ನೀವು ಕೊಟ್ಟಿರುವಂತಹ ದೂರವಾಣಿ ಸಂಖ್ಯೆಗೆ, it means ನೀವು ಏನು ಅರ್ಜಿಯನ್ನು ತುಂಬುವಾಗ ನಿಮ್ಮ ಅರ್ಜಿ ಒಳಗಡೆ ದೂರವಾಣಿ ಸಂಖ್ಯೆ ಏನು ನೀವು ಹಾಕಿರಲ್ಲ, ಆ ಅರ್ಜಿಗೆ ನಿಮಗೆ ಅವರು ಒಂದು ಫೋನನ್ನು ಮಾಡ್ತಾರೆ, ಇಲ್ಲ ಅಂತಂದರೆ ನಿಮಗೆ ಅವ್ರು ಮೆಸೇಜನ್ನು ಹಾಕ್ತಾರೆ, ಇಲ್ಲ ಅಂತಂದರೆ ನಿಮ್ಮದೇ ಇರುವಂತಹ ಒಂದು ವಾಟ್ಸಪ್ ಸಂಖ್ಯೆಗೆ ಅವರು ನಿಮಗೆ ಏನು ಮಾಡ್ತಾರೆ, ಮೆಸೇಜ್ ಹಾಕೋದ್ರ ಮುಖಾಂತರ exam is going to conduct on ಅಂತ ಹಿಂಗೆ ಹೇಳ್ತಾರೆ. ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ಬೋದು ಅವರು, I think, but ನನಗೆ ಬಂದಿರೋ ಮಾಹಿತಿ ಪ್ರಕಾರ ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ತಾರೆ ಅಂತ. ಸರ್, ಮತ್ತು ಇದ್ರ ಬಗ್ಗೆ ಯಾವುದೇ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಸಮೂಹ ಮಾಧ್ಯಮದೊಳಗೆ ಬಿಟ್ಟಿಲ್ಲ ಅಂತಂತ ಪ್ರಶ್ನೆ ಕೇಳಿದರೆ, ಹೌದು ಸ್ನೇಹಿತರೆ, ಇದನ್ನು ಅವರು ಕೂಡ ಸಮೂಹ ಮಾಧ್ಯಮದೊಳಗೆ ಬಿಡಲಿಕ್ಕೆ ಅಂತ ನಾಳೆ ಅವರು ಬಿಡ್ತಾರೆ. ಸೊ ಧಾರವಾಡಕ್ಕೆ ಯಾರೆಲ್ಲ ವಿದ್ಯಾರ್ಥಿಗಳು ಅದೀರಿ, ಧಾರವಾಡಕ್ಕೆ ಸಂಬಂಧಪಟ್ಟಂಥ ಜಿಲ್ಲೆಗೆ, ನಾನು ಧಾರವಾಡದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಹೋಗಿ ಕೇಳ್ಕೊಂಡು ಬಂದಾಗ ಅವ್ರೇನು ಹೇಳಿದ್ರು ಅಂದರೆ, ನೋಡಿರಿ, ಸುಮಾರು ಏನು 50ಕ್ಕೂ ಅಧಿಕ ಏನು ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಸುಮಾರು ಒಂದು 700ಕ್ಕೂ ಅಧಿಕ ಏನು ಹುದ್ದೆಗಳು, it means ಅರ್ಜಿಗಳು ಬಂದಾವ. ಮತ್ತು ಅದ್ರ ಜೊತೆಗೆ ಪ್ಲಸ್ ಮೋರ್ ದೆನ್ 50 ಏನು ಅತಿಥಿ ಉಪನ್ಯಾಸಕರ ಹುದ್ದೆಗಳದಾವ. ಸೊ ಅದೆಲ್ಲ ಕನ್ಸಿಡರ್ ಮಾಡಿ ಒಂದು 705 ಏನು ಅರ್ಜಿಗಳು ಬಂದಾವ. ಸೊ ಇವಕ್ಕೆಲ್ಲ ಕೂಡ ಅವ್ರು ಏನು ಮಾಡ್ಲಿಕ್ಕೆ ಹೊರಟಾರ ಅಂತಂದರೆ, ಪರೀಕ್ಷೆಯನ್ನು ನಾನು ಏನು ಹೋಗಿ ಕೇಳ್ಕೊಂಬಂದೆಲ್ಲ ಅವ್ರು ಹೇಳಿದ್ದು, ಧಾರವಾಡದ ಏನು ಜಿಲ್ಲೆಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳನ್ನ ಹೇಳ್ತಾ ಇರೋದಿದು. ಉಳಿದಂಥ ಜಿಲ್ಲೆಗಳಿಗೆ ನನಗೆ ಮಾಹಿತಿ ಸಿಕ್ಕಿಲ್ಲ, ಸೊ ಹೀಗಾಗಿ ನಾನು ಮೆನ್ಷನ್ ಮಾಡತ್ತಿಲ್ಲ.
ಧಾರವಾಡದ ಎಲ್ಲ ಅಭ್ಯರ್ಥಿಗಳು ಏನು ಮಾಡಬೇಕಂತಂದರೆ, ಏನು ಹುಬ್ಳಿಯಲ್ಲಿರುವಂಥ ಅಂಚಟಗೇರಿ ಶಾಲೆಗೆ ಹೋಗಿ ಪರೀಕ್ಷೆಯನ್ನು ಬರೀಬೇಕಾಗ್ತೈತಿ. ಸೊ ಅಲ್ಲಿ ಅಂಚಟಗೇರಿ ಏನು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಏನು ಅಬ್ದುಲ್ ಕಲಾಂ ಶಾಲೆ ಇದೆಯಲ್ಲ, ಸೊ ಅಲ್ಲಿ ಹೋಗಿ ಪರೀಕ್ಷೆ ಬರೆಯೋ ಹಾಗೆ ಅವ್ರು ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಸ್ಪಷ್ಟವಾದಂತಹ ಮಾಹಿತಿಯನ್ನು ಅವರು ನಾಳೆ ದೈನಂದಿನ ಏನು ಪತ್ರಿಕೆಯೊಳಗಡೆ ಅವರು ನಮೂದನೆ ಮಾಡ್ತಾರೆ, ಬಿಡ್ತಾರೆ. ಸೊ ಹೀಗಾಗಿ ನೀವು ಸ್ವಲ್ಪ ವೇಟ್ ಮಾಡಬೇಕಾಗ್ತೈತಿ. ನನ್ನ ಮಾಹಿತಿ ನಿಮಗೆ ಉಪಯೋಗ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಮತ್ತು ಯಾರೆಲ್ಲ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಗೆ ಅರ್ಜಿ ಸಲ್ಲಿಸಿರೋ ನೀವು ಚೆನ್ನಾಗಿ ಓದ್ಕೊಳ್ಳಿ. ವಿಶೇಷವಾಗಿ ನಮ್ಮ ಶೈಕ್ಷಣಿಕ ಮನೋವಿಜ್ಞಾನ ವಿಷಯದ ಒಳಗಡೆ ಪ್ರಮುಖ ಇರುವಂತಹ ವಿಷಯಗಳನ್ನು ಓದ್ಕೊಳ್ತಾ ಹೋಗಿ. ವಿಶೇಷವಾಗಿ ಕಲಿಕಾ ಸಿದ್ಧಾಂತಗಳಿಗೆ ಫೋಕಸ್ ಮಾಡಿ. ಕಲಿಕಾ ಸಿದ್ಧಾಂತದ ಒಳಗಡೆ ಒಳನೋಟ ಕಲಿಕಾ ಸಿದ್ಧಾಂತ, ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ ಮತ್ತು ಇವುಗಳಿಗೆ ಜಾಸ್ತಿ ಫೋಕಸ್ ಮಾಡಿ. ಮತ್ತು ಮುಂದುವರೆದು ಕಲಿಕಾ ದೋಷಗಳಿಗೆ ಫೋಕಸ್ ಮಾಡಿ. ಮತ್ತು ಮುಂದುವರೆದು ಶೈಕ್ಷಣಿಕ ವಿಧಾನಗಳಿಗೆ ಫೋಕಸ್ ಮಾಡಿ. ಮುಂದುವರೆದು ಈ ಏನು ಅಭಿಪ್ರೇರಣೆ ಅಂತ ವಿಷಯ ಬಂದಾಗ ಆಂತರಿಕ ಅಭಿಪ್ರೇರಣೆ ಮತ್ತು ಬಾಹ್ಯ ಅಭಿಪ್ರೇರಣೆಗೆ ಫೋಕಸ್ ಮಾಡಿ. ಮತ್ತು ಮೌಲ್ಯಮಾಪನಕ್ಕೆ ಜಾಸ್ತಿ ಫೋಕಸ್ ಮಾಡಿ. ಮೌಲ್ಯಮಾಪನದೊಳಗೆ ರೂಪನಾತ್ಮಕ, ಸಂಕಲನಾತ್ಮಕ ಮೌಲ್ಯಮಾಪನ ಮತ್ತು ಕಂಟಿನ್ಯೂಸ್ ಕಾಂಪ್ರಿಹೆನ್ಸಿವ್ ಇವ್ಯಾಲ್ಯುವೇಷನ್, ಓಕೆನಾ, ಅದಕ್ಕೆ ನೀವು ಫೋಕಸ್ ಮಾಡಿರಿ ಅಂತ ಹೇಳ್ತೀನಿ. ಹೆಚ್ಚಿಗೆ ಮಾಹಿತಿ ಬೇಕಾದರೆ ನಾನು ಇದೇ ಚಾನಲ್ ಒಳಗೆ ನಿಮಗೆ ನಾನು ಹಾಕ್ತಾ ಇರ್ತೀನಿ. ಆದರೆ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಕೂಡ ಈ ವರ್ಷ ಬಹಳಷ್ಟು ಹುದ್ದೆಗಳದಾವ. ಆ ಹುದ್ದೆಗಳಿಗೆ ಬಹಳಷ್ಟು ಕೂಡ ಅರ್ಜಿಗಳು ಬಂದಾವ. ನೀವು ಯಾವುದೇ ಕಾರಣಕ್ಕೂ ಕೂಡ ನನ್ನ ಪರೀಕ್ಷೆಯನ್ನು ಬರಿತೀನಿ ಮತ್ತು ಯಾರೆಲ್ಲ ಪರೀಕ್ಷೆ ದೂರಿದೆ ಅಂತಂದು ಪರೀಕ್ಷೆ ಬಿಡ್ತಿದ್ದೀರಲ್ಲ, ದಯವಿಟ್ಟು ಹಾಗೆ ಮಾಡಬೇಡ್ರಿ. ಹೋಗಿ ಪರೀಕ್ಷೆ ಬರೀರಿ. ಒಂದು ನೀವು ಪರೀಕ್ಷೆ ಬರೆದ್ರೆ ನೀವು 100% ಪಾಸ್ ಆಗಬೇಕಂತೇನು ಅವಶ್ಯಕತೆ ಇಲ್ಲ. ನೀವು ಪಾಸ್ ಆಗ್ತಿ ಬಿಡ್ತು ನೆಕ್ಸ್ಟ್ ಸೆಕೆಂಡರಿ. ಬಟ್ ನೀವು ಬರೆಯೋದ್ರಿಂದ ಅಲ್ಲಿ ನಿಮಗೆ ರಿಯಲ್ ಆಗಿ ಗೊತ್ತಾಗ್ತದೆ ಯಾವ ರೀತಿ ಕಾಂಪಿಟೇಷನ್ ಇದೆ ಮತ್ತು ಆ ಪರೀಕ್ಷೆ ಬರೆಯುವಾಗ ನಿಮ್ಗೆ ಅನುಭವ ಆಗ್ತದೆ, ನೀವು ಯಾವೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ದೀನಿ ನಾನು ಅಂತ. ಸೊ ಅನುಭವ ನಿಮ್ಮ ನೆಕ್ಸ್ಟ್ ಮುಂದಿನ ಪರೀಕ್ಷೆ ಬರೆಯುವಾಗ ಸಹಾಯ ಆಗ್ತದೆ. ಸೊ ಇಷ್ಟೆಲ್ಲ ಮಾಹಿತಿಗಳನ್ನು ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ I think ಈ ನನ್ನ ಮಾಹಿತಿ ನಿಮಗೆ ಬಹಳ ಯೂಸ್ಫುಲ್ ಆಗ್ತಾ ಇದ್ದಾವೆ. ಆದರೂ ಕೂಡ ನಿಮ್ಮ ಫ್ರೆಂಡ್ಸಿಗೂ ಕೂಡ ಅದು ತಲುಪ್ತಾ ಇಲ್ಲ. ತಲುಪಿಸುವಂಥ ಜವಾಬ್ದಾರಿ ನಿಮ್ಮದು. ಇವತ್ತಿನ ದಿನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ವಿಷಯವನ್ನು ಹೇಳಿದ್ದಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ. ಮತ್ತು ಮುಂದಿನ.